ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ 2 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ ಸುಮಾರು 15 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು ಹಾಗೂ ಸರ್ಜಾಪುರ ಮಹಿಳಾ ಮೋರ್ಚಾದ ಹಾಲಿ ಅಧ್ಯಕ್ಷರು ಬಿಜೆಪಿ ಪಕ್ಷದಿಂದ ಮತ್ತು ಆನೇಕಲ್ ತಾಲೂಕು ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಮತಿ ಎಂ ಮಂಜುಳಾ ರಮೇಶ್ ರೆಡ್ಡಿ ಮೇಡಮ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಮೇಡಮ್ ಹಾರ್ದಿಕವಾದ ಸ್ವಾಗತ.
ಸರ್ ನಮಸ್ತೆ, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಮೇಡಮ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಮೇಡಮ್. ನಿಮ್ಮ ಹೆಸರು ಹಾಗೂ ನಿಮ್ಮ ಮನೆತನದ ಬಗ್ಗೆ ಒಂದು ಸ್ವಲ್ಪ ವಿಚಾರ ತಿಳಿಸಿ ಮೇಡಮ್.
ನನ್ನ ಹೆಸರು ಮಂಜುಳಾ ಅಂತ. ನಾನು ಇದೇ ತಾಲೂಕಿನಲ್ಲೇ ಹುಟ್ಟಿ, ಇದೇ ಹೋಬಳಿಯಲ್ಲೇ ಹುಟ್ಟಿ, ಇದೇ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ನಾರಾಯಣಘಟ್ಟ ಅಂತ ನಮ್ಮ ಚಿಕ್ಕಗೌಡರ ಕುಟುಂಬ.
ಊರಲ್ಲಿ ಹ್ಮ್ ಹ್ಮ್
ಅವ್ರ ಮನೇಲಿ ನಾರಾಯಣ ರೆಡ್ಡಿ ಅವ್ರ ಸೊಸೆ ರಮೇಶ್ ರೆಡ್ಡಿ ಅವ್ರು ನಮ್ಮ ಯಜಮಾನರು.
ಹ್ಮ್ ಹ್ಮ್
ಅವರು ಮೊದಲಿಂದನೂ ಇಲ್ಲಿ ರಾಜಕೀಯ ಕುಟುಂಬನೇ ಇವ್ರದ್ದು. ಆಗ BJPಯಲ್ಲಿ ನಮ್ಮ ಮಾವರು ಮೊದಲು ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ನಮ್ಮ ಬಾವ ವಿಶ್ವನಾಥ್ ರೆಡ್ಡಿ ಅಂತ ಅವರು ಉಪಾಧ್ಯಕ್ಷರು ಆಗಿದ್ದರು, ಒಂದು ಮೆಂಬರ್ ಆಗಿದ್ದರು, ಅವರು ಸೇವೆ ಸಲ್ಲಿಸಿದ್ದಾರೆ.
ಅದಕ್ಕೆ ಮುಂಚೆ ನಮ್ಮ ಮನೆತನ, ನಮ್ಮ ಹುಟ್ಟಿದ ಮನೆಯಲ್ಲೂ ಅವರು ಜನಸಂಘದಿಂದ ಬಂದಿರೋರು. ನಮ್ಮ ಚಿಕ್ಕಪ್ಪ ಅವರೆಲ್ಲ ಜನಸಂಘದಿಂದ ಬಂದಿದ್ದೀವಿ. ಅಲ್ಲಿಂದ ನಮಗೆ ಸ್ವಲ್ಪ ರಾಜಕೀಯ ಆಗ್ಲಿಂದನೂ ಟಚ್ ಇದೆ. ಈ ಉದ್ದೇಶದಿಂದ ಇಲ್ಲಿ ನನಗೆ ಊರಲ್ಲಿ ಆಗ ತುಂಬ ಕೆಲಸಗಳೆಲ್ಲ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ಬಡವರು ಮಿಡಿತ ಹೃದಯ ಎಲ್ಲ ನಾನು ಹತ್ರದಿಂದ ನೋಡಿದ್ದೀನಿ. ಅದಕ್ಕೋಸ್ಕರ ನಾನು ಇವರು ಹೆಣ್ಮಕ್ಳಿಗೋಸ್ಕರ ನಾನು ಸ್ವಲ್ಪ ಕರಳು ಚುರುಕು ಅಂತ ಅದಕ್ಕೋಸ್ಕರ ಅವ್ರಿಗೆ ನಾನು ಸೇವೆ ಮಾಡಬೇಕು, ಒಂದು ಚಿಕ್ಕ ಹಳ್ಳಿನ ಸ್ವಲ್ಪ ದೊಡ್ಡ ಒಂದು ಊರಿಂದ ತರಬೇಕು ಅಂತ ಯೋಚನೆ ಮಾಡಿ ನಾನು ರಾಜಕೀಯಕ್ಕೆ ಬಂದೆ. ಅದೇ ಥರ
ಸುಮಾರು ಎಷ್ಟು ವರ್ಷ ಆಯ್ತು ಮೇಡಮ್ ಈ ಒಂದು ರಾಜಕೀಯ ವ್ಯವಸ್ಥೆಗೆ ತಾವು ಬಂದು?
ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ 8.5 ವರ್ಷ ಆಗಿದೆ ಸರ್. 8.5 ವರ್ಷ, ಇನ್ನೊಂದು 2 ತಿಂಗಳು ಹೋದರೆ 9 ವರ್ಷ ಆಗ್ತಾ ಬಂದಿದೆ. ಆಗ್ಲಿಂದಲೂ ನಾನು ಜನಸೇವೆ ಇದರಲ್ಲೇ ಇದ್ದೀವಿ. ಎಲ್ಲ ಪ್ರತಿಯೊಂದು ಮನೆ ಮನೆಗೂ ನಾನು ಭೇಟಿ ಕೊಡ್ತಾ ಇರ್ತೀನಿ. ಅವರು ನನ್ನ ಜೊತೆ ಎಲ್ಲರೂ ಸಂಪರ್ಕದಲ್ಲಿದ್ದಾರೆ. ನಾವೆಲ್ಲರ ಜೊತೆಯಲ್ಲಿ ನಾವು ಒಡನಾಟ ಇಟ್ಕೊಂಡಿದ್ದೀವಿ. ಊರಲ್ಲಿ ಎಲ್ಲರ ಜೊತೆನೂ ಬೆರೀತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಕರೆಕ್ಟ್ ಆಗಿ.
ತಿಂಗ್ಳಿಗೆ 2 ಸಾರಿ 3 ಸಾರಿ ನಾವು ಊರೆಲ್ಲ ಅವ್ರ ಮನೆ ಮನೆ ಭೇಟಿ ಮಾಡಿ ಅವ್ರ ಕುಂದುಕೊರತೆಗಳನ್ನ ಆಲಿಸಿ ಏನು ಬೇಕು ಊರಿಗೆ ಅದೆಲ್ಲ ನಾನು ಹೋರಾಡಿ ಕೆಲಸ
ನಿಮ್ಮ ಒಂದು ಊರುವನ್ನು ಪ್ರವಾಸ ಮಾಡ್ತಾ ಇರ್ತೀರಾ ಮೇಡಮ್?
ಮಾಡ್ತಾ ಇರ್ತೀವಿ ಸರ್.
ಈಗ ಯಾವುದೇ ಒಂದು ಸದಸ್ಯರು ಆಯ್ಕೆ ಆದಮೇಲೆ ಜನಸಾಮಾನ್ಯರು ಮತದಾರರು ಕೇಳದೆ ಮೂಲಭೂತ ಸೌಕರ್ಯ, ರಸ್ತೆ, ಕುಡಿಯೋ ನೀರು, ಚರಂಡಿ, ಬೀದಿ ದೀಪದ ಇಷ್ಟೇ ವ್ಯವಸ್ಥೆ ಕೇಳೋದು.
ಹೌದು ಸರ್.
ಈ ಒಂದು ವ್ಯವಸ್ಥೆ ನಿಮ್ಮ ಒಂದು ಊರಿನ ಮತದಾರರಿಗೆ ಯಾವ ರೀತಿ ಒದಗಿಸಿದ್ದೀರಾ ಮೇಡಮ್ 2 ಬಾರಿ ಮೆಂಬರ್ ಆಗಿ?
ಸರ್, ಈ ಮೊದಲು ಎಲ್ಲ ನಮಗೆ ಬೀದಿಗೆ ಒಂದೇ ಹತ್ರ ಬಲ್ಪ್ ಇರ್ತಾ ಇದ್ದಿದ್ದು. ಆಮೇಲೆ ನಾನು 8.5 ವರ್ಷ ಇದರಲ್ಲೇ ಫಸ್ಟ್ ಅಟೆಂಪ್ಟಲ್ಲೇ ನಾವು ಯಾವ್ಯಾವ ಕಂಬ ಲೈನ್ಸ್ ಕಂಬ ಇರುತ್ತೆ, ಒಂದು ಬೀದಿಗೆ ಒಂದು 7-8 ಇರುತ್ತೆ, ಪ್ರತಿಯೊಂದು ಬೀದಿಗೂ ಒಂದು ಕಂಬಕ್ಕೂ ನಾವು ಬಲ್ಬ್ಸು ಅರೇಂಜ್ ಮಾಡಿಸಿದ್ದೀವಿ. ಆಮೇಲೆ ರಥ ಬೀದಿ ಅಂತಿದೆ ನಮ್ಮೂರಲ್ಲಿ, ಅದಕ್ಕೆಲ್ಲ ನಾವು LED focus lighters ಎಲ್ಲ ಮಾಡಿಸಿದ್ವಿ. ಈಗಲೂ ಅದೇ ಥರ ಇದೆ, ಬೆಳಕು ತುಂಬ ಚೆನ್ನಾಗಿದೆ ನಾರಾಯಣಘಟ್ಟದಲ್ಲಿ. ನಾವು 4 ತಿಂಗಳು ಇಲ್ಲ ತಪ್ಪಿದ್ರೆ ವರ್ಷಕ್ಕೆ 3 ಸರಿ ನಾವು ಮೋರಿ ಕ್ಲೀನಿಂಗು ಮಾಡಿಸಿ 2 ತಿಂಗಳಿಗೊಂದ್ಸರಿ ಬೀಚಿಂಗ್ ಹಾಕ್ಸ್ತೀವಿ. ಆಮೇಲೆ ಸೊಳ್ಳೆ ಔಷಧಿ ಸಿಂಪಡಣೆ ಮಾಡಿಸ್ತೀವಿ. ಅವ್ರಿಗೆ ಏನೇನು ಬೇಕು ಪ್ರತಿಯೊಬ್ಬರು ಅವ್ರು ಕೇಳ್ತಾರೆ. ಈಗ ಎಲ್ಲ ಸ್ವಲ್ಪ ಎಲ್ರಿಗೂ ಸ್ವಲ್ಪ ನಾಲೆಡ್ಜ್ ಇದೆ, ಎಲ್ಲ ಕೇಳ್ತಾ ಇರ್ತಾರೆ. ಮೋರಿ ಕ್ಲೀನಿಂಗ್ ಮಾಡಿಸ್ತೀವಿ. ಮೋರಿ ಎಲ್ಲಿದೆಯೋ, ಎಲ್ಲಿ ರಸ್ತೆ ಹಾಳಾಗಿದೆಯೋ ಅದು ಇಮಿಡಿಯೇಟಾಗಿ ನಾವು ಆಕ್ಷನ್ ತಗೊಂಡು ಅದು ನಾವು ಮಾಡಿಕೊಂಡು ಎಲ್ಲ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದೀವಿ ಸರ್. ಸುಮಾರು ಕೆಲಸಗಳು ಆಲ್ಮೋಸ್ಟ್ ಎಲ್ಲ 98% ನಮ್ಮೂರಲ್ಲಿ ಕೆಲಸ ಎಲ್ಲ ಆಗಿತ್ತು. ಒಳಚರಂಡಿ ಒಂದು ಮಾಡಬೇಕಾಗಿತ್ತು, ನಮ್ಗೆ ಅದೊಂದು ಅವಕಾಶ ಸಿಗಲಿಲ್ಲ ಸರ್.
ಅವಕಾಶ ಸಿಕ್ಕಿಲ್ಲ
ಎಲ್ಲೆಲ್ಲೋ ಓಡಾಡಿದ್ವಿ, ತುಂಬ ದೊಡ್ಡದಿದೆ ಊರು, ಅಮೌಂಟ್ ಜಾಸ್ತಿ ಆಯಿತು. ನಮ್ಮ ಪಂಚಾಯತಿ ಕಡೆಯಿಂದ ಅಷ್ಟು ಅಮೌಂಟ್ ನಮಗೆ ಇದಾಗಲ್ಲ. ನಮಗೆ ಮೋರಿಗಳು, ರೋಡುಗಳು, ಬೀದಿ ದೀಪಗಳು, ನೀರುಗಳು, ಕುಡಿಯೋ ನೀರಿನ ವ್ಯವಸ್ಥೆ ಇದೇ ನಮಗೆ ಅಡ್ಜಸ್ಟ್ ಆಗ್ತಾ ಇದೆ.
ಮೇಡಮ್, ಈಗ ಕುಡಿಯೋ ನೀರಿಗೆ ಸಂಪೂರ್ಣವಾಗಿ ಸರಿಯಾಗಿ ವ್ಯವಸ್ಥೆ ಇದೆಯಾ ಮೇಡಮ್ ನಿಮ್ಮ ಒಂದು ಊರಲ್ಲಿ?
ಹಾಂ ಸರ್, ಇದೆ ಸರ್. ಕುಡಿಯೋ ಫಿಲ್ಟರ್ ನೀರು ನಾವು ಪಂಚಾಯತಿ ಕಡೆ ನಮಗೆ ಯಾವ ಸರ್ಕಾರದಿಂದನೂ ನಮಗೆ ಯಾವ ಫಿಲ್ಟ್ರು ಗೌರ್ಮೆಂಟಿಂದ ನಮ್ಗೆ ಇದಾಗಲಿಲ್ಲ. ಫಸ್ಟ್ ಸರಿ ಒಂದು ಮಾಡಿಸಿದ್ವಿ, ಮತ್ತು ಈ ಸಾರಿ ಜನತಾ ಕಾಲೋನಿಗೆ ಒಂದು ಮಾಡಿಸಿದೀವಿ. ಎರಡೂ ಫಿಲ್ಟ್ರು ಓಡ್ತಾ ಇದೆ. ನೀರಿನ ವ್ಯವಸ್ಥೆ ನಮಗೆ ತುಂಬ ಚೆನ್ನಾಗಿತ್ತು. ಕೋವಿಡ್ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಗೋಗ್ಬಿಡ್ತು ಸರ್ ನಮಗೆ. ಪ್ರಾಬ್ಲಮ್ ಆಯಿತು ಅಂದರೆ ನೀರು ಊರಲ್ಲಿ ನೀರು ಇಲ್ದಿರ ಆಗೋಯ್ತು, ಕೋವಿಡ್ ಬಂದ್ಬಿಡ್ತು, ಬೋರ್ ಹಾಕ್ಸ್ಬೇಕು. ಅವಾಗ ತುಂಬ ಆಗ ಜಿಲ್ಲಾ ಪಂಚಾಯತ್ ಜಯಪ್ರಕಾಶ್ ಅಂತ JP ಅಂತ ಅವರಿದ್ರು, ಅವ್ರ ಹತ್ರ ಹೋಗಿ ಕೇಳಿದ್ವಿ. MLA ಹತ್ರನೂ ಹೋಗಿದ್ದೆ, MLAನೂ ಒಂದು ಬೋರ್ ಕೊಟ್ಟರು, ಬೋರ್ ಹಾಕ್ಸಿದ್ವಿ, ಫೈಲೂರ್ ಆಗೋಯ್ತು. ನೀರು ಬೇಕೇ ಬೇಕು ಊರಿಗೆ. ಆಮೇಲೆ JP phone ಮಾಡಿ ರಾತ್ರಿ 12 ಗಂಟೆಯಲ್ಲಿ ನಮ್ಗೆ ಬೇಕೇ ಬೇಕು ಬೋರ್, ನಾನು ಯಾವುದೇ ಕಾರಣಕ್ಕಿಲ್ಲ ಗಾಡಿ ಕಳ್ಸಲ್ಲ ಅಂತ ರಾತ್ರಿ ಪಂಡಿತ್ ನಗರಕ್ಕೆ ಹೋಗಿ ನಮ್ಮ ಯಜಮಾನ್ರನ್ನ ಮತ್ತೆ ಅವ್ರ ಫ್ರೆಂಡು ಎಲ್ಲ ನಾವು ಹೋಗಿ ಒಬ್ರನ್ನ ಯಾರನ್ನ ಕರ್ಕೊಬಂದು ಟೆಸ್ಟಿಂಗ್ ಮಾಡಿಸಿ ರಾತ್ರಿ ಬೋರನ್ನ ಹೋಗ್ಬೇಕಂತ ನಾವು ಅಲ್ಲಿ ಕಾಲುವೆ ಹೊಡೆಸ್ಬಿಟ್ಟು ನಾನು ಅಲ್ಲೇ ಇದ್ದೆ ಸರ್. 3 ದಿವಸ ರಾತ್ರಿ ಕೆರೆಯಲ್ಲೇ ಕುತ್ಕೊಂಡು ಬೋರ್ ಹಾಕ್ಸಿದ್ದೆ.
ಅಲ್ಲೇ ಇದ್ರ?
ಅಲ್ಲೇ ಇದೆ. ಎಲ್ಲರೂ ಹುಡುಗರೆಲ್ಲ ಸಪೋರ್ಟ್ ಇದ್ರು ಸರ್, ಎಲ್ರೂ ಎಲ್ಲೂ ಬರ್ತಾ ಇದ್ದು ಹೋಗ್ತಾ ಇದ್ರು. ನನ್ಗೆ ನೀರ್ ಬೇಕು, ಊರಲ್ಲಿ ಡ್ರಾಪ್ ನೀರಿಲ್ಲ ಸರ್ ಊರಲ್ಲಿ ಕುಡಿಯಕ್ಕೆ ಕೋವಿಡ್ ಟೈಮಲ್ಲಿ. ಆಗ ಬೋರ್ ಹಾಕ್ಸಿದ್ವಿ, ದೇವ್ರದೇ
ಆಗ ಸಂಪೂರ್ಣ
ಸಂಪೂರ್ಣವಾಗಿ 4-5 ಗ್ಯಾಲನ್ ನಮ್ಗೆ ನೀರ್ ಸಿಕ್ತು. ನೀರ್ ಬಂತು. ಕೋವಿಡ್ ಕರೆಂಟ್ ಬೇಕು, 2 ಕಿಲೋಮೀಟರ್ ಲೈನ್ ಮಾಡ್ಕೊಂಡು ಹೋಗ್ಬೇಕು, 2 ಕಿಲೋಮೀಟರ್ ಹೊಡಿಬೇಕು ಸರ್, ಯಾವ ಅಂಗಡಿನೂ ಇರ್ಲಿಲ್ಲ. ಆಮೇಲೆ ನಮ್ಮ ರಿಲೇಷನ್ ಅಂದ್ರೆ ನಮ್ಮ ಚಿಕ್ಕಪ್ಪ ಮಗಳನ್ನೇ ನಾವು ಹೇರನಹಳ್ಳಿ ಹತ್ರ ಕೊಟ್ಟಿದ್ದೀವಿ. ಅಲ್ಲಿ ಒಂದು ಗೋಡನ್ ಇತ್ತು ಅವ್ರದ್ದೇ, ಅವ್ರು ಬಾಡಿಗೆ ಕೊಟ್ಟಿದ್ರು. ಅವ್ರು ಫೋನ್ ಮಾಡಿ ನೈಟಿಗೆ ನೈಟೇ ಒಂದು ಲೆಟ್ರ್ ಪಂಚಾಯತಿಯಿಂದ ಹಾಕ್ಸ್ಕೊಂಡು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಹಲ್ ತಗೊಂಡೋಗಿ ಪೈಪ್ ಹಾಕ್ಸ್ಕೊಬಂದು ರಾತ್ರಿ ಇಲ್ಲಿ ನಂಬಿಯರಲ್ಲಿ ನಮಗೆ ಎಲ್ಲ ಪರಿಚಯ ಇದ್ರು, ಅವ್ರಿಗೆ ಹೇಳಿ ಟ್ರೆಂಚ್ ಹೊಡಿಸ್ದೆ ಸರ್. ಟ್ರೆಂಚ್ ಹೊಡ್ಸು ಅಲ್ಲಿಂದ 2 ಕಿಲೋಮೀಟರ್ ಪೈಪ್ ಹಾಕೋ ಬಂದ್ವಿ. KEB ಬೇಕು, ಯಾರೂ ಇರ್ಲಿಲ್ಲ. ನೈಟಿಗೆ ನೈಟೇ ನಂದೇ ಕಾರ್ ತಗೊಂಡು ಡ್ರೈವರ್ ಕಳಿಸ್ಬಿಟ್ಟು KEB ಅವ್ರನ್ನ ಕೊಯಮತ್ತೂರು ಕಳಿಸಿ ಅಲ್ಲಿಂದ ಲೇಬರ್ ಕರ್ಸಿದ್ವಿ.
ಆ ಟೈಮಲ್ಲಿ
ಕರೆಸಿ ಎಲ್ಲ ಒಂದ್ ತಿಂಗಳಿಗೆ ನೀರು ಮನೆ ಊರಲ್ಲಿ ನೀರ್ ಬೇಕು ಅಷ್ಟೇ. KEB ಅವ್ರನ್ನ ಕರೆಸಿ ನೀರು ಎಲ್ಲ ಪೈಪ್ ಎಲ್ಲ ಎಳ್ಸಿ ನಮಗೆ PDO and ನಮ್ಮ ಆಗ ಶ್ರೀನಿವಾಸ ರೆಡ್ಡಿ ಅಂತ ಅಧ್ಯಕ್ಷ ಇದ್ರು, ಅವ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು ಸರ್. ಆಮೇಲೆ ಬಂತು, ನೀರೆಲ್ಲ ಬಂತು. ಇವಾಗ ಅದೇ ನೀರೇ ಈಗಲೂ ಕುಡಿತಾ ಇದೀವಿ ಸರ್, ಊರಿಗೆಲ್ಲ ಅದೇ ನೀರು ಸಪ್ಲೈ ಆಗ್ತಾ ಇದೆ.
ಈಗ ಕುಡಿಯೋ ನೀರಿಗೆ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಂದಿದೆ, ಜಲ್ ಜೀವನ್ ಮಿಷನ್ ಅಂತ.
ಹೌದು.
ಈ ಒಂದು ಕೆಲಸ ಕಾರ್ಯ ಸಂಪೂರ್ಣವಾಗಿ ಆಗಿದೆಯಾ ಮೇಡಮ್ ನಿಮ್ಮ?
ಇನ್ನೂ ಇಲ್ಲ ಸರ್, ಆಗ್ತಾ ಇದೆ. ಒಂದ್ ಕೆಲವೊಂದು ಹಳ್ಳಿಗಳಿಗಾಗಿಲ್ಲ, ಕೆಲವೊಂದು ಹಳ್ಳಿಗಳಿಗಾಗಿದೆ, ಈಗಿನ್ನ ಮಾಡ್ತಾ ಇದ್ದಾರೆ, ಪ್ರೊಸೀಜರ್ ಅಲ್ಲಿ ಇದೆ.
ಮೇಡಮ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು
ನಿಮ್ಮ ಒಂದು ಊರಲ್ಲಿ ಯಾವುದು ನಿಮ್ಮ ಒಂದು ಕ್ಷೇತ್ರ ಏನ್ ಬರುತ್ತೆ, ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ, ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ?
ಸರ್? ಶಿಕ್ಷಣಕ್ಕಾಗಿ ಅಂದ್ರೆ ಸರ್, ನಮ್ಮೂರಲ್ಲಿ ಈ ಸ್ಕೂಲು ತುಂಬಾ ಹಾಳಾಗಿ ಹೋಗ್ಬಿಟ್ಟಿತ್ತು ಸರ್. ಸ್ಕೂಲೇ ಎಲ್ಲ ಶಿಥಿಲಾಗಿ ಹೋಗ್ಬಿಟ್ಟಿತ್ತು, ಅಂಗನವಾಡಿನೂ ಶಿಥಿಲಾಗಿ ಹೋಗ್ಬಿಟ್ಟಿತ್ತು. ಆಮೇಲೆ ನಮಗೆ BO ಅವರು ನಮ್ಗೆ ಸ್ವಲ್ಪ ಸಪೋರ್ಟ್ ಕೊಟ್ರಾಗ, ಆಮೇಲೆ ಸಾವಿಕ್ ಕಂಪ್ನಿಯವರಂತ ಅವ್ರನ್ನ, ಆಮೇಲೆ ಲಯನ್ಸ್ ಕ್ಲಬ್ ಅವರು, ಅವರಿಬ್ರು ಸಹಯೋಗದೊಂದಿಗೆ ನಾವು ನಮ್ಮೂರಲ್ಲಿ ನಮ್ಮೂರ ಶಾಲೆ ಅಂತ ಶಾಲೆ ಕಟ್ಟಡ ಕಟ್ಟಿ ಆ ಶಾಲೆಗೆ ನೂತನವಾಗಿ ತುಂಬಾ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್.
ಈಗ ಎಲ್ಲ ಯಾರಾದರೂ ಬಂದ್ರೆ ಕೂಡ ಈಗ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿದೆ ನಿಮ್ಮೂರಲ್ಲಿ ಸ್ಕೂಲ್ ಅಂತ ಹೇಳ್ತಾ ಇದ್ದಾರೆ ಸರ್. ಚೆನ್ನಾಗಿ ನಡೀತಾ ಇದೆ ಸ್ಕೂಲು. ಮಕ್ಕಳು ನಾವು ಈಗ ಗೊತ್ತಿದೆಯಲ್ಲ ಸರ್, ಮಕ್ಕಳನ್ನ ಯಾರೂನು ಬೇಗ ಎಲ್ಲ ಕಾನ್ವೆಂಟ್ಗೆ ಕಳಿಸ್ತಾ ಇದ್ದಾರೆ, ಅದಕ್ಕೆ ಕಳಿಸ್ತಾ ಇಲ್ಲ.
ಹೌದು ಮೇಡಮ್, ಈಗಂತ.
ನಾವು ಈಗ ಲೇಬರ್ ಸೆಡ್ಗಳೆಲ್ಲ ಇದೆ ಸುತ್ತೂರು ಇಟ್ಟಿಗೆ ಫ್ಯಾಕ್ಟ್ರಿಗಳೆಲ್ಲ, ಅಲ್ಲೆಲ್ಲ ಟೀಚರ್ನ ಕರ್ಕೊಂಡು ಹೋಗ್ತೀನಿ. ಹೋಗಿ ಅವ್ರ ಹತ್ರ ಎಲ್ಲ ಮಾತಾಡಿ ಆ ಮಕ್ಕಳನ್ನ ಕರ್ಕೊಬಂದು ಸ್ಕೂಲ್ಗೆ ಸೇರಿಸಿ ಒತ್ತು ಕೊಡ್ತಾ ಇದ್ದೀವಿ. ಅವ್ರಿಗೆ ಟೈಮ್ ಟೈಮ್ಗೂ ಊಟ ಯಾವ ರೀತಿ ಕೊಡ್ತಾ ಇದ್ದಾರೆ, ಯಾವ ರೀತಿ ಶಿಕ್ಷಣ ನಡೀತಾ ಇದೆ, ಅದೆಲ್ಲ ನಾವು ಹೋಗಿ ಭೇಟಿ ಆಗ್ತಾ ಇರ್ತೀವಿ ಸರ್. ಟೀಚರ್ನು ಭೇಟಿ ಆಗ್ತಾ ಇದೆ. ಅವ್ರಿಗೆ ಏನಾದರೂ ಕುಂದು ಕೊರತೆ ಇದ್ರೆ, ನೀರಿನ ಪ್ರಾಬ್ಲಮ್ಮು ಏನಾದರೂ ಇದ್ರೆ ಅವ್ರ ಹತ್ರ ವಿಚಾರಣೆ ಮಾಡಿ ಅವ್ರಿಗೆ ಯಾವ ರೀತಿ ಸೌಕರ್ಯ ಬೇಕು ನಾವು ಮಾಡ್ಕೊಡ್ತೀವಿ ಸರ್. ಪ್ರತಿಯೊಂದು ಕ್ಲೀನಿಂಗ್ ಹತ್ರ ಇಂದ ಹಿಡಿದು ಬಾತ್ರೂಮ್ ಕ್ಲೀನಿಂಗ್ಸು, ಅಲ್ಲಿ ಗಿಡ ಗಂಟೆ ಬೆಳೆದಿರುತ್ತೆ, ಮರಗಳೆಲ್ಲ ಇಕ್ಕಿದೀವಿ, ಎಲ್ಲ ಸಪೋರ್ಟಿಂಗ್ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಮೇಡಮ್, ತಾವು ಈಗ ಭಾರತೀಯ ಜನತಾ ಪಕ್ಷದ ಗುರುತಿಸ್ಕೊಂಡು ಮಾಜಿ ಆನೇಕಲ್ ತಾಲೂಕಿನ ಮಹಿಳಾ ಮೋರ್ಚಾದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದೀರಾ ಮತ್ತು ಈಗ ಸರ್ಜಾಪುರ ಮಹಿಳಾ ಮೋರ್ಚಾದಲ್ಲಿ ಅಧ್ಯಕ್ಷರಾಗಿದ್ದೀರಾ. ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತು ತಾವೊಬ್ರು ಮಹಿಳೆಯರಾಗಿ ಮಹಿಳೆಯರ ಪರವಾಗಿ ಅವರಿಗೆ ಒಂದು ವಿಮನ್ ಎಂಪವರ್ಮೆಂಟಿಗೆ ಯಾವ ರೀತಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಸರ್, ನಮಗೆ ಮಂತ್ಲಿ ಮಂತ್ಲಿ ಮೀಟಿಂಗ್ ಕರೀತಾರೆ. ಪ್ರತಿಯೊಂದು ಇದಕ್ಕೂ ಜವಾಬ್ದಾರಿ ಅಂತ ಇರುತ್ತೆ. ಕಾರ್ಯದರ್ಶಿಗಳಿಬ್ರು, ಪ್ರೆಸಿಡೆಂಟ್ ಇಬ್ರು ನಾವು ಅವ್ರಿಗೆ ಅಟೆಂಡ್ ಮಾಡಲೇಬೇಕಾಗುತ್ತೆ. ಅಟೆಂಡ್ ಮಾಡಿ ಯಾವ್ಯಾವ ರೀತಿಯಲ್ಲಿ ನಮ್ಮ ಸಂಘಟನೆ ಯಾವ ರೀತಿ ಮಾಡ್ಬೇಕಂತ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ, ಯಾವ ಊರಲ್ಲಿ ಪಾರ್ಟಿ ಸ್ವಲ್ಪ ವೀಕ್ ಇದೆಯೋ ಫಸ್ಟ್ ನಾವು ಆ ಊರಿಗೆ ಹೋಗ್ತೀವಿ.
ಹ್ಮ್ ಹ್ಮ್
ಆ ಊರಲ್ಲಿ ಯಾರ್ಯಾರಿದ್ದಾರೆ ನಮ್ಮ ಪಾರ್ಟಿಯಲ್ಲಿ ಅವ್ರನ್ನ ಭೇಟಿ ಮಾಡಿ, ಮತ್ತೆ ಅವ್ರ ಮುಖಾಂತರ ಯಾರು ನೀಡಿದ್ರೆ ಅಲ್ಲಿ ಇದಾಗುತ್ತೆ ಅಂತ ನಾವು ಚರ್ಚೆ ಮಾಡಿಕೊಂಡು ಅವ್ರ ಹತ್ರ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಹೋಗಿ ಅಲ್ಲೆಲ್ಲ ಇದು ಮಾಡಿ ಗುಂಪು ಹೆಣ್ಮಕ್ಳನ್ನೆಲ್ಲ ಸೇರಿಸಿ ಅವ್ರ ಹತ್ರ ಮಾತಾಡಿ ಅವ್ರಿಗೆ ನಮ್ಮ ಇದ್ರಲ್ಲಿ ಏನಾದ್ರು ಸೇವೆ ಮಾಡಿದ್ರೆ ಅಂಥವ್ರಿಗೆ ಒಂದು ಸನ್ಮಾನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸನ್ಮಾನ ಮಾಡಿ ಅಲ್ಲಿ ಗುರುತಿಸಿ ಅವರೆಲ್ಲ ಓ ಪರವಾಗಿಲ್ಲಪ್ಪ ನಮ್ಮ ಪಾರ್ಟಿ ಇವರು, ಈ ಪಾರ್ಟಿಯಲ್ಲಿ ಹೋದ್ರೆ ನಮಗೆ ಚೆನ್ನಾಗಿ ಮರ್ಯಾದೆ ಸಿಗುತ್ತೆ ಅನ್ನೋ ಥರ ನಾವು ಅಲ್ಲಿ ನಡ್ಕೊಂಡು ಪ್ರತಿಯೊಬ್ಬರನ್ನೂ ನಾವು ನಮ್ಮದೇ ಆದ ಒಂದು ಪಾರಂಪರಿಕ ಒಂದು ಪಾರ್ಟಿಯಿಂದ ನಮ್ಗಿದಿದೆ ಸರ್.
ಹ್ಮ್ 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 ಹ್ಮ್
ನಾವು ಅದ್ರ ಮುಖಾಂತರನೇ ನಾವು ಪ್ರತಿಯೊಂದು ನಾವು ಹೆಜ್ಜೆ ಇಡ್ತಾ ಇರ್ತೀವಿ ಎಲ್ರಿಗೂ. ಯಾಕಂದ್ರೆ ನಮ್ಮ ಗಮನ, ಅವ್ರ ಗಮನ ನಮ್ಮ ಕಡೆ ಬರಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಪ್ರತಿಯೊಂದು ದೇಶ ಅಭಿವೃದ್ಧಿಗೋಸ್ಕರ ನಾವು
ಹ್ಮ್ ಹ್ಮ್. ದೇಶಕ್ಕಾಗಿ
ದೇಶಕ್ಕಾಗಿ ನಾವು ಹೋರಾಡಿ ದೇಶಕ್ಕೋಸ್ಕರ ನಾವು ತಗೋತಾ ಇದ್ದೀವಿ ಸರ್ ಎಲ್ಲರೂ ಪ್ರತಿಯೊಬ್ಬರು.
ಮಹಿಳೆಯರಿಗೆ ನಿಮ್ಮ ಪಂಚಾಯತಿ ವತಿಯಿಂದ ಏನಾದರೂ ಸೌಲಭ್ಯಗಳು, ಸವಲತ್ತುಗಳು ಏನಾದರೂ ಮಾಡಿಕೊಟ್ಟಿದ್ದೀರಾ ಮೇಡಮ್ ನಿಮ್ಮ ಒಂದು?
ಸರ್, ಅದೇ ಟೈಲರಿಂಗ್ ಮಿಷಿನ್ಸು, ಮೊದಲು ಎಲ್ಲ ನಾವು ಗ್ಯಾಸ್ ಕನೆಕ್ಷನ್ಸು ಎಲ್ಲ ಕೊಟ್ಟು ಪಂಚಾಯತಿಂದನೇ ಗ್ಯಾಸ್ ಕನೆಕ್ಷನ್ಸು ಎಲ್ಲ ಕೊಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಟೈಲರಿಂಗ್ ಮಿಷಿನ್ಗಳೆಲ್ಲ ಕೊಟ್ಟಿದ್ದೀವಿ.
ಹ್ಮ್
ಈಗ 2 ವರ್ಷದಿಂದ ಏನು ಸದ್ಯಕ್ಕೆ ಏನೋ ಇದಾಗ್ತಾ ಇಲ್ಲ, ಏನು ಗೌರ್ಮೆಂಟ್ ಇದನ್ನು ಇದು ಬರ್ತಾ ಇಲ್ಲ.
ಕಾರಣಾಂತರದಿಂದ ಏನು ಬರ್ತಾ ಇಲ್ಲ.
ಈಗ ನಾವು ಹೇಳ್ತಾ ಇದೀವಿ ಹೆಣ್ಮಕ್ಳಿಗೆ ಏನಾದ್ರು ಬೇಕೇ ಬೇಕಾಗುತ್ತೆ, ನಮಗೆ ಸಪೋರ್ಟ್ ಮಾಡಿ ಅಂತ. ವರ್ಷ ವರ್ಷ ಮಹಿಳಾ ದಿನಾಚರಣೆಯನ್ನು ಮಾಡ್ತೀವಿ, ಒಂದೂರಲ್ಲಿ ಗುರುತಿಸ್ಕೊಂಡು ಮಾಡಿ ಪಂಚಾಯತಿ ಕಡೆಯಿಂದನೇ ಮಾಡ್ತೀವಿ. ಎಲ್ಲರೂ PDO ಎಲ್ಲ ಸಪೋರ್ಟ್ ಇದ್ದಾರೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಪಂಚಾಯತಿ.
ಮೇಡಮ್, ಇಷ್ಟೆಲ್ಲ ಅಭಿವೃದ್ಧಿ ಕಾಮಗಾರಿ ಎಲ್ಲ ಮಾಡಿದ್ದೀರಾ, ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಗುರಿ ಏನಿದೆ ಮೇಡಮ್? ಇನ್ನು ಉಳಿದಿರುವಂಥದ್ದು ಯಾವ್ಯಾವ ಕೆಲಸ ಕಾಮಗಾರಿ ಉಳಿದಿದೆ, ಇದಕ್ಕೆಲ್ಲ ಆದ್ಯತೆ ಕೊಟ್ಟು ಫಸ್ಟ್ ಮಾಡಿಸ್ಬೇಕು ಅನ್ನೋಕ್ಕಂಥದ್ದು ಏನು ಗುರಿ ಇಟ್ಕೊಂಡಿದ್ದೀರಾ ಮೇಡಮ್?
ಸರ್ ಮುಂದೆ ನಮ್ಗೆ ಅದೇ ಒಳಚರಂಡಿ ಒಂದು ಮಾಡಬೇಕು, ಮತ್ತೆ PW road ಒಂದಿದೆ ಸರ್, ಚಂದಾಪುರ ದೊಮ್ಮಸಂದ್ರ ಮೈನ್ ರೋಡು, ಅಲ್ಲಿ ಒಂದು ದೊಡ್ಡದು ಒಂದು ರಾಜಕಾಲುವೆ ಇದೆ, ಅದು ಮೋರಿ ಥರ, ಅದೊಂದು ದೊಡ್ಡದು ಮಾಡಬೇಕು.
ಹ್ಮ್ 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 ಹ್ಮ್
ಅದು ತುಂಬ ಗಲೀಜು ಕಾಣಿಸುತ್ತೆ ಊರು ಒಳಗಡೆ ಬಂದರೆ. ಯಾಕಂದ್ರೆ ನಮ್ಮೂರು ಸ್ವಲ್ಪ ಧಾರ್ಮಿಕ ಆಚರಣೆಗಳುಳ್ಳ ಒಂದು ನಾರಾಯಣಘಟ್ಟ, ತುಂಬ ದೇವಾಲಯಗಳು, ಪುರಾತನ ಚೋಳರ ಕಾಲದ ದೇವಾಲಯಗಳೆಲ್ಲ ಇದೆ, ತುಂಬ ಜನ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ.
ಹ್ಮ್
ಅದಕ್ಕೆ ಇನ್ನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದು ಸರ್ ಊರೆಲ್ಲನೂ. ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಿಸ್ಬೇಕಂತಿದ್ದೀವಿ.
ಹ್ಮ್.
ಊರೊಳಗಡೆ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನು ಇಲ್ಲ ಊರೊಳಗಡೆ ಸರ್.
ಮುಂದಿನ ದಿನಗಳಲ್ಲಿ ಒಂದು ಮಾಡಿಸ್ಕೊಡ್ತೀರಾ ನಿಮ್ಮ ಒಂದು ಜನರಿಗೆ?
ಸರ್ ಮಾಡಿಸ್ಕೊಡ್ಬೇಕು ಸರ್. ಅದೇ ನಾನು ರಾಜಕೀಯದಲ್ಲಿ ಇರ್ಲಿ ಇಲ್ದಿರ ಇರ್ಲಿ, ಒಳಚರಂಡಿ ಬಗ್ಗೆ ಮತ್ತೆ ಇನ್ನೊಂದು 2-3 ರೋಡ್ ಇದೆ ಸರ್, ಆ ರೋಡ್ ಮಾಡಲೇಬೇಕು.
ಹ್ಮ್ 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 ಹ್ಮ್.
ಅದಕ್ಕೋಸ್ಕರ ನಾನು ರಾಜಕೀಯ ನಿವೃತ್ತಿ ಆದರೆ ಕೂಡ ಅದ್ರ ಬಗ್ಗೆ ನಾನು ಹೋರಾಡಿ ಅದು ರೋಡ್ ಮಾಡಿಸ್ಕೊಡ್ತೀನಿ ಸರ್ ಊರಲ್ಲಿ.
ಖಂಡಿತ ಮೇಡಮ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 2 ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಸರ್ ಮತದಾರರಿಗೆ ನಾನು ಯಾವಾಗಲೂ ಚಿರಋಣಿ ಸರ್. ಅವರಿಂದನೇ ನಾವೀಗ ಇಲ್ಲಿ ನಾವು ರಾಜಕೀಯದಲ್ಲಿ ಬಂದು ಕುತ್ಕೊಂಡಿರೋದು, ಅವರಿಂದನೇ ನಾವು ಇವಾಗ ಗುರ್ತಿಸ್ಕೊಂಡಿರೋದು ಸರ್, ಜನಗಳಿಂದ ನಾವು ಗುರ್ತಿಸ್ಕೊಂಡಿರೋದು. ಅವ್ರಿಗೋಸ್ಕರ ನಾವು ಸೇವೆ ಮಾಡಬೇಕು ಅಂತ ಮುಡುಪಾಗಿ ನಾವು ಈಚೆಗೆ ಬಂದಿದ್ದೀವಿ ಸರ್. ಮುಂದೆ ಅವ್ರು ಯಾವ ನಾವು ರಾಜಕೀಯದಲ್ಲಿ ಇರಲಿ ಇಲ್ದಿರ ಇಲ್ಲ, ಅವ್ರ ಮುಂದೆ ಯಾವ ರೀತಿ ನನ್ನ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಯಾವಾಗಲೂ ಅವ್ರಿಗೆ ನನ್ನ ಸೇವೆ ಸದಾ ಸಿದ್ಧ ಸರ್. ನಾನು ಅವ್ರಿಗೆ ಚಿರಋಣಿ, ಯಾವಾಗಲೂ ಚಿರಋಣಿ ಸರ್ ಅವ್ರಿಗೆ.
ಮತ್ತೆ ಮಹಿಳೆಯರಿಗೆ ನೀವು ಒಬ್ರು ಮಹಿಳೆಯರಾಗಿ ಏನು ಒಂದು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀರಾ ಮೇಡಮ್ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ?
ಮಹಿಳೆಯರು ಅಂದರೆ ಸರ್, ನಾವು ಯಾವಾಗಲೂ ಮನೆಯಲ್ಲೇ ಇರೋದು ಮಹಿಳೆಯವ್ರಿಗೆ ಒಂದು ಅದು ಸೀಮಿತ ಅಲ್ಲ, ಈಚೆ ಬರ್ಬೇಕು ಸರ್.
ಹ್ಮ್
ಯಾವಾಗಲೂ ಸರ್ ಸ್ಟೂಡೆಂಟ್ಸು ಲಾಸ್ಟ್ ಬೆಂಚವನ್ನೇ ಫೋಕಸ್ ಮಾಡೋದು ಬೇಡ. ಲಾಸ್ಟ್ ಬೆಂಚಿಂದ ನಾವು ಸ್ಟೂಡೆಂಟ್ಸ್ ಎಲ್ಲನೂ ವೀಕ್ ಸ್ಟೂಡೆಂಟ್ಸ್ ಅಂತ ಗುರುತಿಸ್ಬಿಡ್ತಾರೆ.
ಹ್ಮ್ ಹ್ಮ್
ನಾವು ಯಾವಾಗಲೂ ಯಾಕೆ ವೀಕ್ ಆಗಿರ್ಬೇಕು ಮಹಿಳೆಯರು? ಯಾವಾಗಲೂ ಇದು ಪ್ರತಿಯೊಂದು ಎಲ್ಲದರಲ್ಲೂ ಒಂದು ಹಂತದಲ್ಲಿದ್ದೀವಿ.
ಹ್ಮ್
ಈಗ ಸುಷ್ಮಾ ಸ್ವರಾಜು, ಸ್ಮೃತಾ ಇರಾನಿ, ಪ್ರತಿಯೊಬ್ಬರು ಎಲ್ಲ ಇದರಲ್ಲಿ ಎಷ್ಟು ಮುಂದೆ ಬರೋ ಒಂದು ಹೆಣ್ಣು
ಹ್ಮ್ ಹ್ಮ್ ಹ್ಮ್
ಹಣಕಾಸು ಸಚಿವೆ ಒಂದು ಆಗಿದ್ದಾರೆ.
ನಿರ್ಮಲಾ ಸೀತಾರಾಮನ್.
ನಿರ್ಮಲಾ ಸೀತಾರಾಮನ್ ಹಣಕಾಸು ಸಚಿವೆ, ಸುಷ್ಮಾ ಸ್ವರಾಜ್ ಮಾಡಿದ್ರು. ಅದೆಲ್ಲ ಒಂದು ಹೆಣ್ಣಿಗೆ ಆ ಪ್ರತಿಯೊಂದು ಯಾವ ಚೌಕಟ್ಟಲ್ಲಿ ಎಷ್ಟೆಷ್ಟು ಖರ್ಚು ಪ್ರತಿಯೊಂದು ಹೆಣ್ಣಿಗೆ ಇರುತ್ತೆ ಸರ್. ಮನೆ ನೋಡ್ಕೊಂಡು ಇರೋ ಒಂದು ಹೆಣ್ಣಿಗೆ ಪ್ರತಿಯೊಂದು ದೇಶವನ್ನು ಆಳೋ ಒಂದು ಶಕ್ತಿ ನಮ್ಮ ಹೆಣ್ಣಿಗೆ ದೇವ್ರು ಕೊಟ್ಟಿರುತ್ತೆ ಸರ್. ಸಹನೆ ಮೂರ್ತಿ ಹೆಣ್ಣು. ಆ ಸಹನೆಗೋಸ್ಕರನಾದ್ರೂ ಹೆಣ್ಮಕ್ಳು ಪ್ರತಿಯೊಂದು ಈಚೆಗೆ ಬಂದ್ರೆ ಪ್ರತಿಯೊಂದು ಅವರು ಅಭಿವೃದ್ಧಿ ಮಾಡಿಸ್ಕೊಂಡು ಹೋಗ್ತಾರೆ ಸರ್. ಅದಕ್ಕೆ ಅವರು ಮನೆಯಲ್ಲಿರೋರೆಲ್ಲರೂ ಅವ್ರು ಸಪೋರ್ಟ್ ಕೊಟ್ರೆ ಮುಂದೆ ಅವರು ಮುಂದೆ ಜೀವನ ಮಾಡ್ಕೊಂಡು ನಾಲ್ಕು ಜನದ ಹತ್ರ ಕುತ್ಕೊಂಡು ಎದ್ರೆ ಅವ್ರಿಗೂ ತಿಳುವಳಿಕೆ ಅಂತ ಬರುತ್ತೆ ಸರ್.
ಖಂಡಿತ.
ಅದೊಂದು ನನ್ಗೆ ಅದೊಂದು ಇದಿದೆ ಸರ್. ಹೆಣ್ಮಕ್ಳು ಪ್ರತಿಯೊಬ್ರು ಮುಂದೆ ಬರಬೇಕು, ಅವ್ರ ಸ್ವಂತ ಇದರಲ್ಲಿ ಅವ್ರು ನಿಂತ್ಕೊಂಡು ಜೀವನ ಮಾಡ್ಬೇಕು ಸರ್. ಅದು ನನಗೆ ತುಂಬಾ ಹೆಮ್ಮೆ ಸರ್ ಹೆಣ್ಮಕ್ಳಿಗೆ.
ಖಂಡಿತ ಮೇಡಮ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಮೇಡಮ್ ಧನ್ಯವಾದ.
ಧನ್ಯವಾದಗಳು ಸರ್. ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ 2 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರಾದ ಶ್ರೀಮತಿ ಎಂ ಮಂಜುಳಾ ರಮೇಶ್ ರೆಡ್ಡಿ ಮೇಡಮ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.